ಟಿಎಂಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಟಿಎಂಎಸ್ ಕಾಲೇಜು ಹಾಗೂ ತಕ್ಷ್ ಅಕಾಡೆಮಿ ವತಿಯಿಂದ ಅಂತರರಾಷ್ಟ್ರೀಯ ಯೋಗ ದಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
The better you practice, the better the flame. B.S. Iyer ಅವರ ಈ ನುಡಿಯನ್ನ ಇಲ್ಲಿ ಸ್ಮರಿಸ್ತಾ, ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು ಮಾತನಾಡಿ, ಯೋಗವು ಕೇವಲ ವ್ಯಾಯಾಮವಲ್ಲ, ಇದು ಒಂದು ಜೀವನ ಶೈಲಿ. ಪ್ರತಿದಿನ ಯೋಗಾಭ್ಯಾಸ ಮಾಡುವುದರಿಂದ ಒತ್ತಡ, ಆಯಾಸ ಮತ್ತು ಅಸ್ವಸ್ಥತೆಗಳನ್ನು ನಿವಾರಿಸಬಹುದು. ಯೋಗವು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಮತ್ತು ಮನಸ್ಸಿಗೆ ಶಾಂತಿಯನ್ನ ನೀಡುತ್ತದೆ ಎಂದರು.
ಈಗ ಎಲ್ಲ ಹಾಸ್ಪಿಟ್ಲ್ಗಳು ಯಾಕೆ ಜಾಸ್ತಿ ಆಗ್ತಿದೆ ಅಂದರೆ ಕಾರಣ ನಮ್ಮ ಇದು ಆಹಾರ ಪದ್ಧತಿ. ಇದು ಹೋಗಬೇಕು ಅಂದರೆ ನಾವು ಯೋಗ ಮಾಡೋದ್ರಿಂದ ಮನಸ್ಸಿನ ಮಕ್ಕಳಿಗಂತೂ ಭಾಳ ಅವಶ್ಯಕತೆ. ನಿಮ್ಮ ಏಕಾಗ್ರತೆ ಬರಬೇಕಂದ್ರೆ ನೀವು ಬೆಳಗ್ಗೆ ನೀವು ಬೇಗ ಏಳಿ. ಸೂರ್ಯಪುತ್ರರು ಎಷ್ಟು ಜನ ಇದ್ದೀರಿ ಅಂತ ಗೊತ್ತಿಲ್ಲ ನನಗೆ. ನೀವು ಬೆಳಗ್ಗೆ ಸುಮಾರು ಒಂದು 5 ಗಂಟೆಗೆ, ಕನಿಷ್ಠ ಒಂದು 5 ಗಂಟೆಗೆ ಏಳೋ ಪ್ರಯತ್ನ ಮಾಡಿ. 7 ಒಂದು ಅರ್ಧ ಗಂಟೆ, ಒಂದು ಕಾಲು ಗಂಟೆ ನೀವು ಯೋಗ ಮಾಡಿ. ಇವತ್ತು ಅವತ್ತಿನ ರಿಲ್ಯಾಕ್ಸೇಷನ್ ಹೇಗಿರುತ್ತೆ ಅಂತೇಳಿ ನೀವು ನೋಡ್ಬೋದು.
ಆಡಳಿತ ಮಂಡಳಿ ಅಧ್ಯಕ್ಷರಾದ ನೇತ್ರಾ ವೆಂಕಟೇಶ್ ಅವರು ಮಾತನಾಡಿ, ಯೋಗವು ಆರೋಗ್ಯಕರ ಜೀವನ ಶೈಲಿಯನ್ನ ಬೆಳೆಸಲು ಮತ್ತು ಯೋಗಕ್ಷೇಮವನ್ನ ಹೆಚ್ಚಿಸಲು ಸಹಾಯ ಮಾಡುವ ಒಂದು ಶಕ್ತಿಯುತ ಸಾಧನವಾಗಿದೆ ಎಂದರು.
ಈ ಒಂದು ಅವಕಾಶನ ನಮಗೆ ನಮ್ಮ ನೆಚ್ಚಿನ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರು ಇಡೀ ವಿಶ್ವಕ್ಕೆ ಯೋಗವನ್ನು ಒಂದು ಪರಿಚಯವನ್ನು ಮಾಡಿ, ಈ ದಿನ ಇಡೀ ವಿಶ್ವದಲ್ಲೇ ಯೋಗವನ್ನು ಪರಿಚಯ ಮಾಡಿ, ಯೋಗ ದಿನಕ್ಕೆ ಒಂದು ದಿನವನ್ನು ಕೊಟ್ಟು, ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟು, ಎಲ್ಲ ಕಡೆ ಇವತ್ತು ಒಂದು ನಾಡಹಬ್ಬ ಥರ ಆಚರಿಸ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯಲ್ಲೂ ಕೂಡ ಇವತ್ತು ಆಯೋಜಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಭಾಗಿ ಮಾಡಿದ ನಮ್ಮ ದಕ್ಷ ಅಕಾಡೆಮಿಯ ಚೇತನ್ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಅಂದರೆ ಇದು ಬರೀ ಆಗಲೇ ಹೇಳಿದ್ರು, ಯೋಗ ಬರೀ ಮನಸ್ಸಿಗಷ್ಟೇ ಅಲ್ಲ, ನಮ್ಮ ಶರೀರಕ್ಕಷ್ಟೇ ಅಲ್ಲ, ಮನಸ್ಸಿಗೂ ಮತ್ತು ನಂತರ ಆತ್ಮಕ್ಕೂ ಕೂಡ ಒಂದು ಸನ್ಮಾರ್ಗವನ್ನು ಕೊಡುವಂಥ ಮಾರ್ಗ ಆಗಿರೋದ್ರಿಂದ ಇದನ್ನು ನಾವೆಲ್ಲರೂ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಈಗಿನ ಮಕ್ಕಳು ಯಾರು ಯೋಗ ಅಂದರೆ ಓಡೋಗ್ತಾರೆ, ಅಯ್ಯೋ ಅದನ್ನ ಯಾರು ಆಸನಗಳನ್ನೆಲ್ಲ ಮಾಡ್ತಾರೆ ಅಂತ. ಅದೇ
ಮೊಬೈಲಲ್ಲಿ ಕೂತ್ಕೊಂಡು ನೋಡ್ತೀರ ಅಷ್ಟೇ. ಹಾಗಾಗಿ ದಯವಿಟ್ಟು ಹಾಗೆ ಮಾಡಬೇಡಿ. ಇದರಿಂದ ತುಂಬ ರೋಗ ಮುಕ್ತವಾಗ್ಬೋದು ಅಂತ ತುಂಬ ಅಧ್ಯಯನಗಳು ಮಾಡಿ ಹೇಳಿರೋಂಥದ್ದು ಇದೆ. ಹಾಗಾಗಿ ಡೈಲಿ ಯೋಗ ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ ಆದಷ್ಟು. ಇವತ್ತು ಒಂದಿನ ಮಾಡಿದ್ರೆ ಆಗಲ್ಲ. ಇವತ್ತೇನು ಕಲಿತಾ ಇದ್ರೆ ಇಂಟ್ರೆಸ್ಟ್ ಇದ್ದವರು ಇನ್ನು ಮನೇಲಿ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡೋಕ್ಕೆ ಟ್ರೈ ಮಾಡಿ. ನೀವೆಲ್ಲ PUCಗೆ ಬಂದಿದ್ದೀರಾ, ಸೆಕೆಂಡ್ PUCಗೆಲ್ಲ ತುಂಬಾ ಒಳ್ಳೆಯದು. ಮೆಮೊರಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ ಕೆಲವೊಂದು ಆಸನಗಳು ಇದನ್ನೆಲ್ಲ ಮಾಡಿದ್ರೆ. ಹಾಗಾಗಿ ಎಲ್ಲರಿಗೂ ಆಲ್ the best.
ಇದೇ ಸಂದರ್ಭದಲ್ಲಿ ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್ ಅವರ ತಂದೆ ಆನಂದ್ ಮೂರ್ತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ಟಿಎಂಎಸ್ ಕಾಲೇಜು ಪ್ರಾಂಶುಪಾಲರಾದ ಚೇತನ್, ಸವಿತಾ, ಶುಭದ, ಪುಷ್ಪಾ ರಾಜಪ್ಪ ಉಪಸ್ಥಿತರಿದ್ದರು.